ನಮಸ್ತೆ ಎಲ್ಲರಿಗೂ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ ಇದೆ ಹಾಗೂ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಸಹ ಇದೆ. ಈ ಎಲ್ಲ ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡೋದ್ರಿಂದ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಎಲ್ಲರೂ ಕೇಳ್ತಾ ಇದ್ರಿ, ಯಾವಾಗ ಈ ಒಂದು ಹಣ ಬಿಡುಗಡೆ ಆಗುತ್ತೆ, ಹೊಸ ವರ್ಷದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಸಿಕ್ಕಿತ್ತು. ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಸೊ ಅದಕ್ಕಾಗಿ ಇವಾಗ ಒಂದು ಯಾವುದೇ ಒಂದು gruhalakshmi ಸಂಬಂಧಪಟ್ಟಂತೆ ಲೇಟೆಸ್ಟಾಗಿ ಸರ್ಕಾರದ ಕಡೆಯಿಂದ ಒಂದಷ್ಟು ಅಪ್ಡೇಟ್ಗಳು ಯಾವುದೂ ಬಂದಿಲ್ಲ. ಆದರೆ ಕಳೆದ ತಿಂಗಳು ಹೇಳಿದರು ಏನು ಅಂದರೆ, ಹೊಸ ವರ್ಷದಲ್ಲಿ ಈ ಒಂದು ಹಣನ ನಾವು ಬಿಡುಗಡೆ ಮಾಡ್ತೀವಿ, ಈಗಾಗಲೇ ಈ ಒಂದು ಹಣ ಅಂದರೆ ಆರ್ಥಿಕ ಇಲಾಖೆಯಿಂದ ನಮ್ಮ ಹಣ ಬಿಡುಗಡೆ ಆಗಿದೆ, ಡಿ ಬಿ ಟಿ ಮೂಲಕ ನಾವು ಹಣನ ಕಳಿಸ್ಬೇಕಾಗಿದೆ ಎಲ್ಲರ ಅಕೌಂಟ್ಗಳಿಗೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದರು. ಆದರೆ ಈ ಜನವರಿ ಮೊದಲನೇ ವಾರನೂ ಸಹ ಬಂದಾಯಿತು, ಇನ್ನೂ ಸಹ ಇನ್ನೂ ಹಣ ಬಿಡುಗಡೆನೇ ಆಗಿಲ್ಲ. ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಸಿ ಟಿ ರವಿ ಅವರ ನಮ್ಮ ನಡುವೆ ಒಂದಷ್ಟು ಏನೇನೋ ಚರ್ಚೆಗಳು ಆಯಿತು. ಅದಾದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿಲ್ಲ. ಆದರೆ ಇದೇ ತಿಂಗಳು ಹತ್ತನೇ ತಾರೀಕಿನಂದು ಒಂದು gruhalakshmi ಯೋಜನೆ ಮೀಟಿಂಗನ್ನು ಮಾಡ್ತಾರಂತೆ. gruhalakshmi ಅಂದರೆ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ, ಅದರಲ್ಲಿ ಇದರ ಬಗ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾತುಕತೆಗಳು ಆಗುತ್ತೆ. ಅದಾದ ಮೇಲೆ ಯಾವಾಗ ಹಣ ಬಿಡುಗಡೆ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡಿ ಹಣವನ್ನು ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇವಾಗ ಸಿಗ್ತಾ ಇದೆ. ಸೊ ಹಾಗಾಗಿ ಇನ್ನು ಮೂರ್ನಾಲ್ಕು ದಿನ ನೀವು ವೆಯ್ಟ್ ಮಾಡಿದ್ರೆ ನಿಮಗೆ ಈ ಒಂದು ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋ ಒಂದು ಮಾಹಿತಿ ನಿಮಗೆ ಖಂಡಿತವಾಗೂ ಸಿಗುತ್ತೆ. ಇವಾಗವರೆಗೂ ಇಂಥದೇ ದಿನದಲ್ಲಿ ಈ gruhalakshmi ಹಣ ಬಿಡುಗಡೆ ಮಾಡ್ತೀವಂತ ಖಚಿತವಾಗಿ ಯಾವುದೇ ಒಂದು ಮಾಹಿತಿ ಸಿಕ್ಕಿಲ್ಲ. ಅದೇ ರೀತಿಯಾಗಿ gruhalakshmi ಯೋಜನೆಯ ಪೆಂಡಿಂಗ್ ಹಣಗಳನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಥರ ಹೇಳಿದರು. ಅಂದರೆ ಯಾರಿಗೆಲ್ಲ ಹತ್ತು, ಹನ್ನೊಂದು, ಹನ್ನೆರಡು ಕಂತುಗಳು ಬಂದು ಆಮೇಲೆ ಯಾರಿಗೆಲ್ಲ ಹಣ ಸಿಕ್ಕಿರಲಿಲ್ವೋ ಅವರಿಗೆಲ್ಲ ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು. ಅದು ಸಹ ತುಂಬ ಜನಕ್ಕೆ ಇನ್ನೂ ಬಿಡುಗಡೆನೇ ಆಗಿಲ್ಲ. ಯಾರಾದರೂ ವಿಡಿಯೋ ನೋಡ್ತಾಯಿದ್ರೆ ನಿಮಗೇನಾದರೂ ಪೆಂಡಿಂಗ್ ಹಣ ಬಿಡುಗಡೆ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗಾದರೂ ಬಿಡುಗಡೆ ಆಗಿಲ್ಲ ಅಂದರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರಿಂದಾಗಿ ಒಂದಷ್ಟು ಜನಕ್ಕೆ ಏನಂತ ಏನಾಗ್ತಾಯಿದೆ ಅನ್ನೋ ಒಂದು ಮಾಹಿತಿ ಸಹ ಸಿಗುತ್ತೆ.
ಇನ್ನು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಇವಾಗ ಈ ಒಂದು ಯಾರೆಲ್ಲ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಒಂದು ಹೊಸ ಬದಲಾವಣೆಯನ್ನು ತರಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಕೆಲವೊಂದು ಕಂಡಕ್ಟರ್ಗಳು ಈ ಉಚಿತ ಯೋಜನೆಯಲ್ಲಿ ಒಂದಷ್ಟು ಲಾಭನ ಪಡ್ಕೊಳ್ತಾ ಇದ್ದರು. ಹಾಗೆ ಈ ಆಧಾರ್ ಕಾರ್ಡ್ಗಳನ್ನು ನಂಬರ್ಗಳನ್ನ ತಗೊಂಡು ಟಿಕೆಟನ್ನು ವಿತರಣೆ ಮಾಡುವ ಸಮಯದಲ್ಲೂ ಸಹ ಕಂಡಕ್ಟರ್ಗಳಿಗೆ ಕೆಲವೊಂದು ತೊಂದರೆಗಳು ಆಗ್ತಾಯಿತ್ತು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ತರಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಇದನ್ನು ಶಕ್ತಿ ಯೋಜನೆ ತಂದಾಗಲೇ, ಅಂದರೆ ಹೊಸದಾಗಿ ಜಾರಿಗೆ ಮಾಡಿದಾಗಲೇ ಸ್ಮಾರ್ಟ್ ಕಾರ್ಡನ್ನ ತರಬೇಕು ಅಂತ ಯೋಚನೆ ಮಾಡಿತ್ತು. ಅದೇ ಕೆಲವೊಂದು ಕಾರಣಗಳಿಂದ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಅವರು ತಂದಿರಲಿಲ್ಲ. ಆದರೆ ಇದೀಗ ಯಾವಾಗ ಒಂದು B M T C K K S R T C ticket ದರ ಏರಿಕೆ ಮಾಡಿದ್ರೋ ಆವಾಗಲೇ ಈ smartcard ಬಗ್ಗೆನೂ ಮೀಟಿಂಗ್ ಮಾಡಿ ಇದನ್ನು ತರಬೇಕು ಅನ್ನೋ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಸೊ ಹಾಗಾಗಿ ಯಾವಾಗಪ್ಪ ನಿಮಗೆ smartcard ಸಿಗುತ್ತೆ ಅಂದರೆ ನೆಕ್ಸ್ಟ್ ಮಂತ್ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಒಂದು ಮೀಟಿಂಗನ್ನು ಮಾಡ್ತಾರಂತೆ. ಸೊ ಆ ಮೀಟಿಂಗ್ನ ನಂತರ ಯಾವ ರೀತಿ ಈ ಸ್ಮಾರ್ಟ್ ಕಾರ್ಡನ್ನು ಕೊಡಬೇಕು ಅನ್ನೋ ಒಂದು ಎಲ್ಲ ಒಂದು ಮೀಟಿಂಗನ್ನು ನಡೆಸಿ ಆಮೇಲೆ ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ ಅಂತ ಇವಾಗ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದಂತೂ ಕನ್ಫರ್ಮ್ ಆಗಿ ಹೇಳಿದ್ದಾರೆ, ಅಂದರೆ ಸಾರಿಗೆ ಇಲಾಖೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಸ್ಮಾರ್ಟ್ ಕಾರ್ಡನ್ನ ಪ್ರತಿಯೊಬ್ಬರೂ ಸಹ ಅಂದರೆ ಉಚಿತವಾಗಿ ಯಾರ್ಯಾರು ಪ್ರಯಾಣ ಮಾಡ್ತಾರೋ ಅವರೆಲ್ಲ ತೊಗೊಳ್ಲೇಬೇಕು. ಮತ್ತು ಈ ಸ್ಮಾರ್ಟ್ ಕಾರ್ಡನ್ನ ಎಲ್ಲ ನಾಗರಿಕ ಸೇವಾ ಕೇಂದ್ರಗಳಲ್ಲಿ, ಸಿ ಎಸ್ ಸಿ ಕೇಂದ್ರ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಈ ಎಲ್ಲ ಒಂದು ಕೇಂದ್ರಗಳಲ್ಲಿ ನೀವು ಹೋಗಿ ಪಡ್ಕೋಬೋದು ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಆದರೆ ಯಾವಾಗ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದೆಲ್ಲ ಇನ್ನೂ ಏನೂ ಹೇಳಿಲ್ಲ. ಅವರು ಫೆಬ್ರವರಿ ತಿಂಗಳಲ್ಲಿ ಮೀಟಿಂಗ್ ನಡೆಸಿ ನಂತರ ಇದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸನ್ನು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಅಪ್ಡೇಟ್ ಬಂದಾಗ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ ಅಂದರೆ gruhalakshmi, ಅನ್ನಭಾಗ್ಯ, shakthiyojane ಇಲ್ಲ ಯಾವುದೇ ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ಗಳು ಯಾವುದೇ ಹೊಸ ಮಾಹಿತಿ ಬಂದರೂ ನೀವು ಆ ಒಂದು ಅಪ್ಡೇಟ್ಸ್ಗಳನ್ನು ಪಡ್ಕೋಬೋದು. ಇದಿಷ್ಟು gruhalakshmi ಮತ್ತು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಮಾಹಿತಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.